ಭಾರತ ರತ್ನ ವಿಶ್ವನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ, ಸಂತ ಸೇವಾಲಾಲ್ ಮಹಾರಾಜ್ ಕಿ, ಅಂಬಿಗರ ಚೌಡಯ್ಯನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಸ್ವಾತಂತ್ರ್ಯ ವೀರ ವಿನಾಯಕ ದಾಮೋದರ ಸಾವರ್ಕರ್ ಅವರಿಗೆ, ಭಗತ್ ಸಿಂಗ್ ಅವರಿಗೆ ಜೈ ಶ್ರೀರಾಮ್. ಇವತ್ತಿನ ಭಾರತದ 2024 ಸಾರ್ವತ್ರಿಕ ಚುನಾವಣೆಯ ಭಾರತೀಯ ಜನತಾ ಪಾರ್ಟಿ, ಜಾತ್ಯತೀತ ಜನತಾದಳ, NDA ಒಕ್ಕೂಟದ ನಮ್ಮ ಪಕ್ಷದ ಅಭ್ಯರ್ಥಿಗಳು, ಹಾಲಿ ಸಂಸದರು ಹಾಗೂ ಮಾಜಿ ಕೇಂದ್ರ ಸಚಿವರು, ನಮ್ಮ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಸಿಂದಗಿ ವಿಧಾನಸಭೆಯ ಅತ್ಯಂತ ಸಜ್ಜನ, ಸರಳ ರಾಜಕಾರಣಿ, ನಿಕಟಪೂರ್ವ ಶಾಸಕರಾದಂಥ ರಮೇಶ್ ಭೂಸನೂರ್ ಅವರೇ, ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು, ದಲಿತ ಮುಖಂಡರಾದಂಥ ಶ್ರೀ BR ಎಂಟಮಾನ್ ಅವರೇ, ಅದೇ ರೀತಿ ಇನ್ನೊಬ್ಬ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಶ್ರೀಮಂತ್ ನಾಗೂರ್ ಅವರೇ, ನಮ್ಮ ಪಕ್ಷದ ಸಿಂದಗಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ ಸಂತೋಷ್ ಪಾಟೀಲ್ ರೇ, ಹಾಗೂ ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದಂಥ ಸಿದ್ದು ಪಾಟೀಲ್ ರೇ, ತಾಲೂಕಾ JDS ಅಧ್ಯಕ್ಷರಾದಂಥ BN Patil ರೇ, ಬಂಧುಗಳೇ, ಆಲ್ಮೇಲ್ ಸುತ್ತಮುತ್ತಲಿನ ಗ್ರಾಮ ಮತ್ತು ಆಲ್ಮೇಲ್ ನಗರದ ಎಲ್ಲ ನನ್ನ ಸನಾತನ ಧರ್ಮದ, ಹಿಂದೂ ಧರ್ಮದ ಎಲ್ಲ ನನ್ನ ತಂದೆ ತಾಯಂದ್ರೆ, ಅಣ್ಣ ತಮ್ಮಂದ್ರೆ, ಯುವಕರೇ ಹಾಗೂ ಪತ್ರಕರ್ತರೇ, ಇವತ್ತು ನಮ್ಮ ದೇಶದ ಮುಂದೆ ಒಂದು ಸವಾಲಿದೆ. ಭಾರತ ಭಾರತ ಆಗಿ ಉಳಿಬೇಕಾಗಿದೆ. ಸನಾತನ ಹಿಂದೂ ಧರ್ಮ ಸೂರ್ಯಚಂದ್ರರವರೆಗೆ ಭಾರತದಲ್ಲಿ ವಿಶ್ವಗುರುವಾಗಿ ಉಳಿಬೇಕಾಗಿದೆ. ನಮ್ಮ ಮನೆ ಸುರಕ್ಷಿತವಾಗಿ ಇರಬೇಕಂದ್ರ, ನಾವೆಲ್ಲ ತಲೆ ಎತ್ತಿ ಭಾರತದಲ್ಲಿ ಇರಬೇಕಂದ್ರ ನಮ್ಮ ನರೇಂದ್ರ ಮೋದಿಯವರು ದೇಶಕ್ಕೆ ಅನಿವಾರ್ಯ ಇದ್ದಾರೆ. ಇದು ರಮೇಶ್ ಜಿಗಜಿಣಗಿಯವರ ಇಲೆಕ್ಷನ್ ಅಲ್ಲ, ಇದು ಬಸನಗೌಡರ ಅಥವಾ ರಮೇಶ್ ಭೂಸನೂರು ನಮ್ಮ ಎಂಟಮಾನವರ ಇಲೆಕ್ಷನ್ ಅಲ್ಲ. ಇದು ನಮ್ಮ ನರೇಂದ್ರ ಮೋದಿಯವರನ್ನ ನಾವು ನಮ್ಮ ಸಲುವಾಗಿ ನರೇಂದ್ರ ಮೋದಿಯವರನ್ನ ಈ ದೇಶದ ಪ್ರಧಾನಮಂತ್ರಿ ಮಾಡಬೇಕಾಗಿದೆ. ನರೇಂದ್ರ ಮೋದಿಯವರಿಗೆ ಏನು ಅವಶ್ಯ ಇಲ್ಲ. ಅವ್ರಿಗೇನು ಮಕ್ಕಳು ತಮ್ಮ ಮಕ್ಕಳನ್ನ MP ಮಾಡಬೇಕು, ಮುಂದೆ ಪ್ರೈಮ್ ಮಿನಿಸ್ಟರ್ ಮಾಡಬೇಕು ಅನ್ನೋಂಥ ಪುಣ್ಯಾತ್ಮ ಅಲ್ಲ.
ಅವ್ರ ಇಡೀ ಜೀವನ ಈ ದೇಶದ ಅಭಿವೃದ್ಧಿಗೆ ದುಡಿದಾರೆ. 14 ವರ್ಷ ಗುಜರಾತ್ ಮುಖ್ಯಮಂತ್ರಿಯಾಗಿ, 10 ವರ್ಷ ಭಾರತದ ಶ್ರೇಷ್ಠ ಪ್ರಧಾನಮಂತ್ರಿಯಾಗಿ, G20 ಅಂತಾಯ್ತು ಈ ದೇಶನಾಗ. ಜಗತ್ತಿನ America, German, France, Russia, China ಎಲ್ಲ ಮುಂದುವರೆದ ರಾಷ್ಟ್ರದ ಪ್ರಧಾನಮಂತ್ರಿಗಳು, ಅಧ್ಯಕ್ಷರು ಈ ಸಭೆಯಲ್ಲಿ ಭಾಗವಹಿಸಿ ಅವತ್ತು ಒಂದು ಘೋಷಣೆ ಮಾಡಿದ್ರು ನಮ್ಮ ನರೇಂದ್ರ ಮೋದಿ ಅವರು. ಏನಪ್ಪಾ ಅಂದ್ರೆ, ಇನ್ನು ಮ್ಯಾಗ ನಾವು ಇಂಡಿಯಾ ಅನ್ನೋದಿಲ್ಲ, ನಮ್ಮ ಭಾರತದ ಪ್ರಧಾನಮಂತ್ರಿಗಳಿಗೆ Prime Minister of Bharat, Bharat ಅನ್ನುವಂಥ ಹೆಸರು ಇಡ್ಲಿಕ್ಕೂ ಈ ದೇಶದಲ್ಲಿ ಜಾತ್ಯತೀತ ನನ್ನ ಮಕ್ಕಳು ವಿರೋಧ ಮಾಡ್ತಾರೆ. ಭರತ ರಾಜನಿಂದ ಭಾರತ ಆಯ್ತು. ಭಾರತ ಭಾರತ ಆಗಿರ್ಬೇಕು ಏನೋ ಪಾಕಿಸ್ತಾನದ ಭಾಗ ಆಗಿರ್ಬೇಕು ಅಂತ ಚಿಂತನೆ ಇವತ್ತು ನೀವು ಮಾಡ್ಬೇಕಾಗಿ ನೋಡ್ತಾ ಇದ್ದೀರಿ. ಇವತ್ತು ಜಗತ್ತಿನಲ್ಲಿ ಯಾವ ನರೇಂದ್ರ ಮೋದಿ ಅವರಿಗೆ ವೀಸಾ ಕೊಟ್ಟಿರ್ಲಿಲ್ಲ ಅಮೆರಿಕ, ಯಾವ ನರೇಂದ್ರ ಮೋದಿ ಅವರನ್ನ ಜಗತ್ತಿನ ಒಬ್ಬ ಭಯೋತ್ಪಾದಕ ರೀತಿಯಲ್ಲಿ ಕೆಲವೊಂದು ರಾಷ್ಟ್ರಗಳು ನೋಡ್ತಾ ಇದ್ವು, ಅದೇ ರಾಷ್ಟ್ರಗಳು ಇವತ್ತು ಕೆಂಪು ಹಾಸಿಗೆಯನ್ನು ಹಾಸಿ ಅವರ ಲೀಡರ್, ಅವರ ವರ್ಲ್ಡ್ ಲೀಡರ್ ನರೇಂದ್ರ ಮೋದಿ ಅಂತ ಹೇಳಿ ಇವತ್ತು ಹೇಳುವಂತ ಕಾಲ ಬಂದಿದೆ. ಯಾರು ಹೇಳ್ತಾರೆ? ಫ್ರಾನ್ಸ್ದ ಪ್ರೈಮ್ ಮಿನಿಸ್ಟರ್ ಹೇಳ್ತಾರೆ. ಅಮೆರಿಕದ ಅಧ್ಯಕ್ಷ ಹೆಗಲ ಮ್ಯಾಗ ಕೈ ಹಾಕಿ, "Hello Modiji, how are you?" ಅಮೆರಿಕದ ಅಧ್ಯಕ್ಷ ಯಾರು ಹೆಗಲ ಮ್ಯಾಗ ಕೈ ಹಾಕುವುದು ಪ್ರೋಟೋಕಾಲ್ದಾಗ ಅವಕಾಶ ಇಲ್ಲ. ಹಿಂದೆ ನಮ್ಮ ಯಾರೇ ಪ್ರಧಾನಮಂತ್ರಿ.